ಯಾಕೆ ಸೀಸ್ಫೈರ್ಗೆ ಒಪ್ಪಿದ್ರು ಅಂತ ಹೇಳಿದ್ರೆ, ಭಾರತ ತನ್ನ ಅಂದ್ಕೊಂಡಿದ್ದಂತಹ ಗುರಿಯನ್ನು ಮುಟ್ಟಾಗಿತ್ತು. ಕೇವಲ ಗುರಿಯನ್ನು ಮುಟ್ಟಿದ್ದಷ್ಟೇ ಅಲ್ಲ, ಅದಕ್ಕಿಂತ 300% ಎಕ್ಸ್ಟ್ರಾ ಗುರಿಯನ್ನು ಮೀರಾಗಿತ್ತು. ರಾಷ್ಟ್ರವನ್ನು ಸಂಪೂರ್ಣವಾಗಿ ನಾಶ ಮಾಡ್ತೀವಿ, ಅಲ್ಲಿನ ಜನಗಳನ್ನೆಲ್ಲ ಸಂಹಾರ ಮಾಡಿಬಿಡ್ತೀವಿ ಅನ್ನೋದು ನಮ್ಮ ಉದ್ದೇಶ ಆಗಿರಲಿಲ್ಲ ರೀ. ನಮ್ಮ ಉದ್ದೇಶ ಇದ್ದಿದ್ದು ಉಗ್ರಗಾಮಿಗಳನ್ನ, ಉಗ್ರಗಾಮಿಗಳ ಜೊತೆ ನಿಂತವರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ. ಪಾಕಿಸ್ತಾನ ಏರ್ಫೋರ್ಸಿಂದ ನಮ್ಮ ಮೇಲೆ ಅಟ್ಯಾಕ್ ಆಗಿತ್ತು. ಹಾಗಾಗಿ ಪಾಕಿಸ್ತಾನದ ಏರ್ ಬೇಸ್ಗಳನ್ನ ಸಂಪೂರ್ಣವಾಗಿ ನಾಶ ಮಾಡ್ತು. 11 ಏರ್ ಬೇಸ್ನ ನಾಶ ಮಾಡ್ತು. ಏನು ಪಾಕಿಸ್ತಾನದಲ್ಲಿರ್ತಕ್ಕಂಥ ಅಣ್ವಸ್ತ್ರಗಳನ್ನು ಸೇಫಾಗಿ ಮುಚ್ಚಿಟ್ಟಿರ್ತಕ್ಕಂಥ ಜಾಗಗಳಿರೋದು ಇದೇ ಏರ್ ಬೇಸ್ಗಳ ಪಕ್ಕದಲ್ಲಿ. ಜಗತ್ತಿಗೆ ಒಂದೆರಡು ಸಂದೇಶ ಕೊಡಬೇಕಿತ್ತು. ಅದೇನಂತ ಹೇಳಿದ್ರೆ, ಭಾರತ ಅಭಿವೃದ್ಧಿ ಮಂತ್ರವನ್ನು ಪಡಿಸ್ತಿರ್ತಕ್ಕಂತಹ ಯುದ್ಧ ಪೀಪಾಸುವಲ್ಲದ ಶಾಂತಿಪ್ರಿಯ ಶಕ್ತಿಯುತ ರಾಷ್ಟ್ರ. ಯುದ್ಧ ಪೀಪಾಸು ದೇಶಗಳ ಹತ್ರ ಯಾರು ವ್ಯವಹಾರ ಮಾಡಲಿಕ್ಕೆ ಇಷ್ಟಪಡಲ್ಲ. ಇವಾಗ ನಾರ್ತ್ ಕೊರಿಯಾ ಇದೆ, ಯಾರು ವ್ಯವಹಾರ ಮಾಡ್ತಾರೆ ಅವ್ರ ಜೊತೆಗೆ? ಸಿರಿಯಾ ಇದೆ, ಯಾರು ಅವ್ರ ಜೊತೆಗೆ ವ್ಯವಹಾರ ಮಾಡ್ತಾರೆ? ನಮಸ್ತೆ ಸ್ನೇಹಿತರೆ, ಗೆಲ್ತಾ ಇದ್ದಂತಹ ಮೋದಿ ನಿಂತಿದ್ಯಾಕೆ? ಇದೊಂಥರ $1 ಮಿಲಿಯನ್ ಪ್ರಶ್ನೆ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ಭಾರತ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಶುರುವಾದಾಗ ನಾನು ಸರಿ ಎಲ್ಲ ಭಾರತೀಯರಿಗೂ ಒಂದು ಅತ್ಯಂತ ಉತ್ಸಾಹ ಹೆಚ್ಚಾಗೋಗಿತ್ತು. ಏನಂತ ಹೇಳಿದ್ರೆ, ಮೋದಿಯವರು ಈ ಸರಿ ಪಾಕಿಸ್ತಾನ ಬಿಡಲ್ಲ ಬಿಡ್ರಿ, ನುಚ್ಚು ನೂರು ಮಾಡಾಕ್ತಾರೆ, POKನೂ ವಶಪಡಿಸ್ಕೊಂಡ್ಬಿಡ್ತಾರೆ, ಪಾಕಿಸ್ತಾನನ ಸಂಪೂರ್ಣ ನಾಶ ಮಾಡಿಬಿಡ್ತಾರೆ, ಜೊತೆಗೆ ನಾಲ್ಕೈದು ತುಂಡು ಮಾಡಿ ಬಿಸಾಕ್ತಾರೆ ಅಂತೇಳಿ ಭಾಳ ಜನ ಭಾರತೀಯರು ಕನಸು ಕಾಣ್ತಾ ಇದ್ರು. ಹೋಗ್ತಾ ಇದ್ದಿದ್ದ ರೀತಿನೂ ಕೂಡ ನಮ್ಮ ಕನಸಿಗೆ ರೀತಿಯಲ್ಲೇ ಇತ್ತು. ಆದರೆ ಇದ್ದಕ್ಕಿದ್ದಂಗೆ ಒಂದಷ್ಟು ಘಟನೆಗಳು ನಡೀತು. ಅದೇನೋ ಅಮೇರಿಕಾ ಬಂತಂತೆ, ಮಾತಾಡಿದ್ರಂತೆ, ಯಾರು DGMO ಮಾತಾಡಿದ್ರಂತೆ, ಏನೋ ಸೀಸ್ ಫೈರ್ ಆಯ್ತಂತೆ, ಸೀಸ್ ಫೈರ್ ಅಲ್ವಂತೆ, ಪಾಸ್ ಆಯ್ತಂತೆ. ಈ ರೀತಿ ಎಲ್ಲ ಕೆಲವು ವಿಚಾರಗಳು ಬಂದಾಗ ಕೆಲವು ಭಾರತೀಯರ ಮನಸ್ಸಲ್ಲಿ ಕಸಿವಿಸಿ ಆಗಿರ್ಬೋದು ಅಥವಾ ಕನ್ಫ್ಯೂಷನ್ ಕೂಡ ಆಗಿರ್ಬೋದು. ಗೆಲ್ತಾ ಇದ್ದಿದ್ದ ಮೋದಿ ನಿಂತಿದ್ದ್ಯಾಕೆ? ನಿಂತಿದ್ದ್ಯಾಕೆ ಅಂದರೆ ಗೆಲ್ತಾ ಇದ್ದಂತಹ ಮೋದಿ ಸಂಪೂರ್ಣವಾಗಿ ಗೆದ್ದಾಗಿತ್ತು. ಇದು ಪೂರ್ತಿ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಸಂಪೂರ್ಣ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ರಾಜತಾಂತ್ರಿಕ ವಿಚಾರದಲ್ಲಿ ಕಾಣೋದೊಂದಷ್ಟಿರುತ್ತೆ, ಕಾಣದಿರೋದು ಒಂದಷ್ಟಿರುತ್ತೆ, ಅದರಲ್ಲಿ ಹೇಳೋದೊಂದಷ್ಟಿರುತ್ತೆ, ಹೇಳ್ದೇ ಇರೋದು ಒಂದಷ್ಟಿರುತ್ತೆ. ಕಾಣದೇ ಇರೋದನ್ನು, ಕೇಳದೇ ಇರೋದನ್ನು ನಮ್ಮ ನಮ್ಮ ಇಂಟೆಲಿಜೆನ್ಸ್ನ ಯೂಸ್ ಮಾಡಿ ನಾವು ಅದನ್ನು ಅರ್ಥ ಮಾಡಿಕೊಂಡಾಗ ಸರಿಯಾದ ವಿಚಾರಗಳು ನಮಗೆ ಗ್ರಹಿಕೆಗೆ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಕೆಲವು ದಿನಗಳಲ್ಲಿ ನಿಧಾನಕ್ಕೆ ಅದು ಜಗತ್ತಿಗೆ ಗೊತ್ತಾಗುತ್ತೆ. ಪೆಹಲ್ಗಾಮ್ ದಾಳಿ ಆಯಿತು. ಪೆಹಲ್ಗಾಮ್ ದಾಳಿಯಾದ ಮರುದಿವಸವೇ ಮೋದಿ ಎಲ್ಲ ಸೈನ್ಯಾಧಿಕಾರಿಗಳ ಸಭೆ ಕರೆದ್ರು, ಎಲ್ಲ ಟಾಪ್ ಅಫಿಷಿಯಲ್ಸ್ಗಳದ್ದು, NSA ಎಲ್ಲರದ್ದು ಸಭೆ ಕರೆದ್ರು. ಸಭೆ ಕರೆದೆಲ್ಲ ಮೀಟಿಂಗ್ ಮಾಡಿದ್ಮೇಲೆ ಹೇಳಿದ್ರು, ಏನು, ಇನ್ಮೇಲೆ ತೀರ್ಮಾನವನ್ನು ಈ ವಿಚಾರದಲ್ಲಿ ಮಿಲ್ಟ್ರಿ ತಗೊಳುತ್ತೆ. ಆದರೆ ಅದರರ್ಥ ಯಾವಾಗ ಪಾಕಿಸ್ತಾನವನ್ನು ಸ್ಟ್ರೈಕ್ ಮಾಡಬೇಕು, ಯಾವಾಗ ಸ್ಟ್ರೈಕ್ ಮಾಡೋದು ನಿಲ್ಲಿಸಬೇಕು, ಎಲ್ಲೆಲ್ಲಿ ಸ್ಟ್ರೈಕ್ ಮಾಡಬೇಕು, ಹೇಗೆ ಸ್ಟ್ರೈಕ್ ಮಾಡಬೇಕು, ನೇವಿ ಉಪಯೋಗಿಸ್ಬೇಕಾ, ಏರ್ಫೋರ್ಸ್ ಉಪಯೋಗಿಸ್ಬೇಕಾ, ಮಿಲ್ಟ್ರಿ ಉಪಯೋಗಿಸ್ಬೇಕಾ, ಈ ರೀತಿ ಎಲ್ಲವನ್ನು ಕೂಡ ಯುದ್ಧ ಮಾಡೋದೆಲ್ಲಿ, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವಾಗ ನಿಲ್ಲಿಸಬೇಕು, ಎಲ್ಲವನ್ನು ಕೂಡ ಮಿಲಿಟ್ರಿಯೇ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಯುದ್ಧ ಶುರುವಾಯಿತು ಕೂಡ. ಯುದ್ಧ ಅಂತ ಹೇಳಿದ್ರೆ ಹೋಗಿ ಅಟ್ಯಾಕ್ ಮಾಡೋದು ಶುರುವಾಯಿತು ಕೂಡ. 9 ಪ್ರಿಸಿಷನ್ ಸ್ಟ್ರೈಕ್ ಆಯಿತು. ಎಲ್ಲಿ? ಪಾಕಿಸ್ತಾನದ ಒಳಗಡೆಗೆ ಕೂಡ.
ನೋಡಿ, ಇಲ್ಲಿವರೆಗೂ ಯಾರೂ ಇಂಟರ್ನ್ಯಾಷನಲ್ ಬಾರ್ಡರ್ ದಾಟಿ ಒಳಗಡೆಗೆ ಹೋಗಿ ಪಾಕಿಸ್ತಾನವನ್ನು ಅಟ್ಯಾಕ್ ಮಾಡಿರಲಿಲ್ಲ. ಈವನ್ ಕಾರ್ಗಿಲ್ ಸಂದರ್ಭದಲ್ಲೂ ಕೂಡ ನಮಗೆ LOC ಬಿಟ್ಟು ಒಳಗಡೆ ಹೋಗೋದಕ್ಕೆ ನಮಗೆ ಪರ್ಮಿಷನ್ ಆಗಿರಲಿಲ್ಲ. LOCಯಿಂದ ಈಚೆ ಕಡೆಗೆ ನಾವು ಯುದ್ಧವನ್ನು ಮಾಡಿದ್ದು. ಅದು ಕೇವಲ ಒಂದು ಡಿಸ್ಟಿಕ್ಕಿಗೆ ಸೀಮಿತವಾಗಿದ್ದಂತಹ ಯುದ್ಧ ಆಗಿತ್ತು. ಮೊದಲನೇ ಬಾರಿ LOC cross ಮಾಡಿದ್ದು ಬಾಲಾಕೋಟ್ ಸಂದರ್ಭದಲ್ಲಿ. LOC cross ಮಾಡಿ ಬಾಲಾಕೋಟ್ ಇರೋದು ಖೈಬರ್ ಪಖ್ತೂನ್ ಏರಿಯಾದಲ್ಲಿ. ಆದರೆ ಆಗಲೂ ಕೂಡ ಇಂಟರ್ನ್ಯಾಷನಲ್ ಬಾರ್ಡರ್ನ ನಮ್ಗೆ ಮುಟ್ಟಿರಲಿಲ್ಲ. ಈ ಬಾರಿ ಮೊದಲನೇ ಬಾರಿಗೆ ಇಂಟರ್ನ್ಯಾಷನಲ್ ಬಾರ್ಡರ್ನ ಕ್ರಾಸ್ ಮಾಡಿ ಏನು ಪಾಕಿಸ್ತಾನದ ಅತ್ಯಂತ ಫೋರ್ಟಿಫೈಡ್, ಅತ್ಯಂತ ರಕ್ಷಣೆಯ ರಕ್ಷಾ ಕವಚದ ಮಧ್ಯೆ ಕೂತಿರ್ತಕ್ಕಂತಹ ಪಂಜಾಬ್, ಇದನ್ನು ಯಾರು ಭೇದಿಸೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದು ದುರಂಕಾರ ಇದೆಯಲ್ಲ ಪಾಕಿಸ್ತಾನಕ್ಕೆ, ಆ ದುರಂಕಾರವನ್ನು ಭೇದ ಮಾಡಿ ಪಂಜಾಬಿನ ಭಾಗಕ್ಕೆ ಹೋಗಿ ನುಗ್ಗಿ ಹೊಡೆದು ಬಂತು ನಮ್ಮ ಇಂಡಿಯನ್ ಏರ್ ಫೋರ್ಸ್. ಏನು ಮೊದಲನೇ ದಿವಸ 9 ಕಡೆಗೆ ಉಗ್ರಗಾಮಿ ನೆಲೆಗಳ ಮೇಲೆ ಅಟ್ಯಾಕ್ ಆಯಿತು. ಅದರಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರಲ್ಲಿ 5 ನೆಲೆಗಳಿದ್ರೆ 4 ಪ್ರಮುಖ ನೆಲೆಗಳಿದ್ದಿದ್ದು ಪಾಕಿಸ್ತಾನದಲ್ಲಿ, ಅದರಲ್ಲೂ ಪಂಜಾಬ್ ಪ್ರಾಂತ್ಯದಲ್ಲಿ ಅತಿ ಹೆಚ್ಚು. ಹೃದಯ ಭಾಗ, ಪಾಕಿಸ್ತಾನ ಹೃದಯ ಭಾಗ ಬಾವಲ್ಕೋಟ್, ಮುಂದರ್ಕಿ, ಸಿಯಾಲ್ಕೋಟ್, ಚಾಕರ್ಮು, ಈ 4 ಪ್ರದೇಶಗಳಲ್ಲೇ ಆ ಲಷ್ಕರ್ ಎ ತೊಯ್ಬಾದು ಮತ್ತು ಜೈಷ್ ಎ ಮೊಹಮ್ಮದ್ದು ಹೆಡ್ ಕ್ವಾರ್ಟರ್ಸ್ಗಳಿದ್ದಿದ್ದು. ಭಾಳ ದೊಡ್ಡ ರಕ್ಷಣೆ ಒಳಗಡೆಗೆ ಅವಿದ್ವು, ISI ರಕ್ಷಣೆ ಒಳಗಡೆಗೆ, ಪಾಕಿಸ್ತಾನದ ಆರ್ಮಿಯ ರಕ್ಷಣೆ ಒಳಗಡೆಗೆ. ಅಂಥದ್ರ ಒಳಗಡೆಗೆ ನುಗ್ಗಿ ಅವನ್ನೆಲ್ಲವನ್ನ ಸರ್ವನಾಶ ಮಾಡ್ತು ಇಂಡಿಯನ್ ಏರ್ ಫೋರ್ಸು. ಎಷ್ಟು ಪ್ರಿಸಿಷನ್ ಅಟ್ಯಾಕ್ ಮಾಡ್ತು ಅಂತ ಹೇಳಿದ್ರೆ, ಅಕ್ಕಪಕ್ಕದ ಯಾವುದೇ ಸಾರ್ವಜನಿಕ ಸ್ಥಳಗಳಿಗಾಗಲಿ ಅಥವಾ ಸೇನಾ ನೆಲೆಗಳಿಗಾಗಲಿ ಅಥವಾ ಪಾಕಿಸ್ತಾನದ ಬೇರೆ ಯಾವುದೇ ಆಸ್ತಿಪಾಸ್ತಿಗಳಿಗಾಗಲಿ ಒಂದು ಇಂಚೂ ಕೂಡ ಧಕ್ಕೆ ಆಗಿರಲಿಲ್ಲ. ಭಾರತದ ಮೋದಿಯವರ ಉದ್ದೇಶ ಮೊದಲೇ ಸ್ಪಷ್ಟವಾಗಿ ತಿಳಿಸ್ಬಿಟ್ಟಿದ್ರು, ನಮ್ಮ ಗುರಿ ಇರ್ತಕ್ಕಂಥದ್ದು, ನಮ್ಮ ಉದ್ದೇಶ ಇರ್ತಕ್ಕಂಥ ಉಗ್ರ ನೆಲೆಗಳನ್ನ ನಾಶ ಮಾಡೋದು. ನಾವು ಪಾಕಿಸ್ತಾನದ ಸೇನೆ ಮೇಲೂ ಅಟ್ಯಾಕ್ ಮಾಡಲ್ಲ, ಪಾಕಿಸ್ತಾನ ದೇಶದ ಮೇಲೂ ಅಟ್ಯಾಕ್ ಮಾಡಲ್ಲ, ಅಲ್ಲಿನ ನಾಗರಿಕರ ಮೇಲೂ ನಾವು ಅಟ್ಯಾಕ್ ಮಾಡಲ್ಲ, ಆಸ್ತಿಪಾಸ್ತಿ ಮುಟ್ಟೋದಿಲ್ಲ ಅಂತೇಳಿ. ಅದೇ ರೀತಿಯಲ್ಲಿ ಆ ಉಗ್ರ ನೆಲೆಗಳಿಗೆ ಯಾರು ಭಾರತದ 26 ಮಾತೆಯರ ಸಿಂಧೂರಕ್ಕೆ ಕೈ ಹಾಕಿದ್ರಲ್ಲ, ಆ ಉಗ್ರರ ನೆಲೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ವು. ಪಾಕಿಸ್ತಾನ ಅವಾಗ ಏನು ಮಾಡಬೇಕಿತ್ತು? ಭಾರತಕ್ಕೆ ನಿಜವಾಗ್ಲೂ ಸಪೋರ್ಟ್ ಮಾಡಬೇಕಿತ್ತು. ಯಾಕೆ ಅಂತ ಹೇಳಿದ್ರೆ, ಪಾಕಿಸ್ತಾನ ಇಷ್ಟು ದಿವಸ ಭಿಕ್ಷಾಪಾತ ಇಟ್ಕೊಂಡು ಬೇರೆ ಬೇರೆ ದೇಶಗಳ ಮುಂದೆ ಹೋಗಿ ಏನಂತ ಕಣ್ಣೀರಿಸುತ್ತಿದ್ದು ಗೊತ್ತಾ? ನಾವು ಕೂಡ ಭಯೋತ್ಪಾದಕರಿಂದ ಪೀಡಿತರಾಗಿರ್ತಕ್ಕಂಥ ದೇಶ, 80,000 ಜನ ನಮ್ಮ ನಾಗರಿಕರು ಈ ಭಯೋತ್ಪಾದನೆ ದಾಳಿಗೆ ಪ್ರಾಣ ಕೊಟ್ಟಿದ್ದಾರೆ, 1.5 ಬಿಲಿಯನ್ ಆಸ್ತಿ ಪಾಸ್ತಿ ನಮಗೆ ನಷ್ಟ ಆಗಿದೆ, ಹಣ ನಷ್ಟ ಆಗಿದೆ, ಹಾಗಾಗಿ ನಾವು ಬರ್ಬಾದಾಗೋಗಿದ್ದೀವಿ, ದಯಮಾಡಿ ನಮಗೆ ಭಿಕ್ಷೆ ಕೊಡಿ ಅಂತೇಳಿ ಎಲ್ಲ ಭಿಕ್ಷಾಪಾತ ಇಟ್ಕೊಂಡು ಎಲ್ಲ ದೇಶಗಳ ಮುಂದೆ ಹೋಗ್ತಾ ಇತ್ತು. ನಾವೂ ಭಯೋತ್ಪಾದಕರಿಂದ ಪೀಡಿತ ಆಗಿರ್ತಕ್ಕಂಥ ದೇಶ ಅಂತೇಳಿ. ಭಾರತ ಭಯೋತ್ಪಾದಕರ ನೆಲೆಗಳು ಹೊಡೆದ ಮೇಲೆ ಪಾಕಿಸ್ತಾನ ನಮ್ಮ ಜೊತೆ ನಿಲ್ಬೇಕಾಗಿತ್ತು ತಾನೇ. ಆದರೆ ಪಾಕಿಸ್ತಾನ ಏನು ಮಾಡ್ತು ನೋಡಿ. ಇನ್ನೊಂದು, ಅಕಸ್ಮಾತ್ ನಮ್ಮ ಗುರಿ ಏನೋ ಈಡೇರಿತ್ತು, 9 ನೆಲೆಗಳನ್ನ ನಾವು ನಾಶ ಮಾಡಿದ್ವಿ. ಅಕಸ್ಮಾತ್ ಅವತ್ತು ಪಾಕಿಸ್ತಾನ ನಮ್ಮ ಮೇಲೆ ಆಕ್ರಮಣ ಮಾಡದೇ ಇದ್ದಿದ್ರೆ ನಾವು ಬಹುಶಃ ಮತ್ತೆ ನಾವು ಆಕ್ರಮಣ ಮಾಡ್ತಲೇ ಇರಲಿಲ್ಲ, ಯಾಕಂದರೆ ನಮ್ಮ ಗುರಿ ಆಗಲಿ ತಲುಪಾಗಿತ್ತು. ಆದರೆ ಪಾಕಿಸ್ತಾನ ಏನು ಮಾಡ್ತು? ಭಾರತದ ಸೇನಾ ನೆಲೆಗಳ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತು, ಸಾರ್ವಜನಿಕ ನೆಲೆಗಳ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರುವಾಯಿತು ಪಾಕಿಸ್ತಾನ ಏರ್ ಫೋರ್ಸ್. ಮಿಸೈಲ್ಗಳನ್ನ ಬಿಟ್ಟರು, ಡ್ರೋನ್ಗಳನ್ನ ಬಿಟ್ಟರು.
ಇವನ್ನ ಯಶಸ್ವಿಯಾಗಿ ತಡೀತು ಭಾರತ. ಆದರೆ ನಮ್ಮ ಪಾಲಿಸಿ ಇರೋದೇನು, ನಾವು ಫಸ್ಟ್ ಅಟ್ಯಾಕ್ ಮಾಡಲ್ಲ, ಆದರೆ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವಂತೂ ಬಿಡೋದಿಲ್ಲ ಅಂಥೇಳಿ. ಯಾವಾಗ ಪಾಕಿಸ್ತಾನ ಏರ್ಫೋರ್ಸಿಂದ ನಮ್ಮ ಮೇಲೆ ಅಟ್ಯಾಕ್ಗಳು ಶುರುವಾಯಿತು, ನಾವು ಕೂಡ Indian air force counter attack start ಮಾಡ್ತು. ಪಾಕಿಸ್ತಾನದ 11 ಏರ್ ಬೇಸ್ಗಳನ್ನ ಸಂಪೂರ್ಣ ನಾಶ ಮಾಡ್ತು. ನೋಡಿ ಎಷ್ಟು ಭಾರತ ಯಾವತ್ತೂ ದಾರಿ ತಪ್ಪಲ್ಲ ಅನ್ನೋದಕ್ಕೆ. ನೇವಿ ನಮ್ಮ ಮೇಲೆ ಏನು ಅಟ್ಯಾಕ್ ಮಾಡಿರಲಿಲ್ಲ, ಹಾಗಾಗಿ ನೇವಿಯನ್ನು ನಾವು ಯೂಸ್ ಮಾಡಲಿಲ್ಲ. ನಮ್ಮ ಡಿಫೆನ್ಸ್ ಮಿಲ್ಟ್ರಿ ಏನು ನಮಗೆ ಪದಾತಿ ದಳಗಳು ಅಥವಾ ಡಿಫೆನ್ಸ್ ಮಿಲ್ಟ್ರಿಗೆ ಏನು ನಮ್ಮ ಮೇಲೆ ಅಟ್ಯಾಕ್ ಮಾಡಿರಲಿಲ್ಲ, ನಾವು ಮಿಲ್ಟ್ರಿಯನ್ನು ಇದು ಮಾಡಲಿಲ್ಲ. ಶೆಲ್ ದಾಳಿಗಳಾಗ್ತಿತ್ತು, ಅದಕ್ಕೆ ಉತ್ತರ ಕೊಡ್ತಾಯಿದ್ರು ಬಿಟ್ಟರೆ. ಪಾಕಿಸ್ತಾನ ಏರ್ಫೋರ್ಸಿಂದ ನಮ್ಮ ಮೇಲೆ ಅಟ್ಯಾಕ್ ಆಗಿತ್ತು, ಹಾಗಾಗಿ ಪಾಕಿಸ್ತಾನದ ಏರ್ ಬೇಸ್ಗಳನ್ನ ಸಂಪೂರ್ಣವಾಗಿ ನಾಶ ಮಾಡ್ತು. 11 ಏರ್ ಬೇಸನ್ನು ನಾಶ ಮಾಡ್ತು. ಅದರಲ್ಲಿ ಸುಮಾರು 6ರಿಂದ 7 ಪಂಜಾಬ್ ಪ್ರಾಂತ್ಯದಲ್ಲಿರೋದ್ರಿ, ಹಾರ್ಟ್ ಆಫ್ ಪಾಕಿಸ್ತಾನ, ಮುಟ್ಟಕ್ಕೆ ಆಗಲ್ಲ ಅಂಥೇಳಿ ಭಾಳ ದುರಹಂಕಾರ ಇತ್ತು ಪಾಕಿಸ್ತಾನಕ್ಕೆ. ಈ ಪ್ರದೇಶಗಳನ್ನ ಸಿಯಾಲ್ಕೋಟ್ ಇರ್ಬೋದು, ರಾವಲ್ಪಿಂಡಿ ಇರ್ಬೋದು, ರಾವಲ್ಪಿಂಡಿ ಇರೋದು ಇಸ್ಲಾಮಾಬಾದ್, ಅವ್ರ ರಾಜಧಾನಿ ಪಕ್ಕದಲ್ಲೇನೆ. ಸಂಪೂರ್ಣ ನಾಶ ಏರ್ ಬೇಸ್ಗಳು. ಇದರಿಂದ ಪೊತರುಗುಟ್ಟೋಗಿ ಪಾಕಿಸ್ತಾನ ಇನ್ನು ಬದುಕೋಕೆ ಸಾಧ್ಯ ಇಲ್ಲ ಅಂತೇಳಿ ತಕ್ಷಣ ಓಡೋಗಿ ಅಮೇರಿಕಾದ ಕಾಲಿಡ್ಕೊಂತು. ನೋಡಿ, ಆವತ್ತಿನ ದಿವಸ ಬೆಳಗ್ಗೆನೇ ಮೇ 10ನೇ ತಾರೀಕು ಬೆಳಗ್ಗೆನೇ JD Vance ಅಮೇರಿಕಾದ ವೈಸ್ ಪ್ರೆಸಿಡೆಂಟ್ ಹೇಳಿದರು, ಅವ್ರವ್ರು ಯುದ್ಧ ಮಾಡ್ಕೊತಾರಪ್ಪ, ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅಂತ ಹೇಳಿದರು. ಯಾವಾಗ ಹೋಗಿ ಪಾಕಿಸ್ತಾನ ಅವ್ರು ಕಾಲಿಡ್ಕೊಂಡ್ಬಿಡ್ತು. ಸಂಜೆ ಅಷ್ಟೊತ್ತಿಗೆ ಅಮೇರಿಕಾದ secretary of state Marco Rubio ಆ ಕಡೆ ಆಸಿಫ್ ಮುನೀರ್ ಹತ್ರನೂ ಮಾತಾಡಿದ್ರಂತೆ, ನಮ್ಮ ಜೈಶಂಕರ್ ಹತ್ರನೂ ಮಾತಾಡಿದ್ರಂತೆ. ಜೈಶಂಕರ್ ಭಾಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ, ಅವ್ರು ಹೊಡೆಯೋದ್ರೆ ನಮಗೆ ನಾವೇನು ಹೊಡೆಯೋಕೆ ಹೋಗಲ್ಲ, ಅವ್ರು ಹೊಡೆದ್ರೆ ಮಾತ್ರ ನಾವು ಬಿಡೋದಿಲ್ಲ, ಮತ್ತು ಇದೇ ನಾವು ತಗೊಳ್ಳೋ ಡಿಸಿಷನ್ ಅಲ್ಲ, ಅವ್ರು DGM ನಮ್ಮ DGM ಹತ್ರ ಮಾತಾಡೋಕೆ ಹೇಳಿ, ಅವ್ರವ್ರೇನೋ ತೀರ್ಮಾನ ತೊಗೊಂಡ್ರೆ ಅದು ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳಿ, ಅಂದರೆ ನೋ ಪೊಲಿಟಿಕಲ್ ಟಾಕ್ ಅಂತ. ಅದಾದಮೇಲೆ ದಬ ದಬ ಅಂತೇಳಿ ಅವ್ರು ಪಾಕಿಸ್ತಾನದ DGM ಬೆಳಗ್ಗೆ 11:45 12 ಗಂಟೆ ಅಷ್ಟೊತ್ತಿಗೆ ಕಾಲ್ ಮಾಡಿದ್ರಂತೆ, ಭಾರತ ರಿಸೀವೇ ಮಾಡಲಿಲ್ಲ. ಮತ್ತೆ ಪರದಾಡ್ಕೊಂಡು ಪರದಾಡ್ಕೊಂಡು ಮಧ್ಯಾಹ್ನ 3:30ಗೆ ಕಾಲ್ ಮಾಡಿದ್ರಂತೆ, ರಿಸೀವ್ ಮಾಡಿ ಇವರು ಡಿಫೆನ್ಸ್ ಅವರೆಲ್ಲ ಕೂತ್ಕೊಂಡು ಚಿಂತಾಮಂಥನ ಮಾಡಿ ಮೋಸ್ಟ್ಲಿ ಸರ್ಕಾರದ ಜೊತೆ ಮಾತಾಡಿ ಏನೋ ಹೌದು ಪಾಸ್ಗೆ ಒಪ್ಕೊಂಡ್ರು. ಪಾಸ್ ಅಂದ್ರೇನು? Temporary halting of operations. ಇಷ್ಟು ಆಗಿರ್ತಕ್ಕಂಥದ್ದು. ಯಾಕೆ ಸೀಸ್ಫೈರ್ಗೆ ಒಪ್ಪಿದ್ರು ಅಂತ ಹೇಳಿದ್ರೆ, ನೋಡಿ ನಾನು ಆಗಲೇ ಹೇಳಿದೆ, ವಿದೇಶಾಂಗ ವ್ಯವಹಾರಗಳಲ್ಲಿ ಅಥವಾ ಬೇರೆ ಬೇರೆ ಎರಡು ದೇಶಗಳ ಮಧ್ಯೆ ನಡೀತಕ್ಕಂಥ ವಾರ ಆಗಲಿ ಅಥವಾ ವಿಚಾರಗಳಲ್ಲಿ ಕಾಣೋದೊಂದಷ್ಟಾದರೆ ಕಾಣದೇ ಇರೋದೊಂದಷ್ಟು, ಹೇಳೋದೊಂದಷ್ಟಾದರೆ ಕೇಳದೆ ಇರೋದು ಮತ್ತೊಂದಷ್ಟು ಅಂತ ಹೇಳಿ. ಭಾರತ ತನ್ನ ಅಂದ್ಕೊಂಡಿದ್ದಂತಹ ಗುರಿಯನ್ನು ಮುಟ್ಟಾಗಿತ್ತು. ಕೇವಲ ಗುರಿಯನ್ನು ಮುಟ್ಟಿದ್ದಷ್ಟೇ ಅಲ್ಲ, ಅದಕ್ಕಿಂತ 300% ಎಕ್ಸ್ಟ್ರಾ ಗುರಿಯನ್ನು ಮೀರಾಗಿತ್ತು. 3 ಟೈಮ್ಸ್ ಮೋರ್. ನಾವೇನು ಮಾಡಬೇಕು ಅಂದ್ಕೊಂಡಿದ್ವಿ ಅದಕ್ಕಿಂತ 3 ಪಟ್ಟು ಹೆಚ್ಚು ನಾವು ಸಾಧಿಸ್ಬಿಟ್ಟಿದ್ವಿ ಆಗಲೇನೆ. ಒಂದು ರಾಷ್ಟ್ರವನ್ನು ಸಂಪೂರ್ಣವಾಗಿ ನಾಶ ಮಾಡ್ತೀವಿ, ಅಲ್ಲಿನ ಜನಗಳನ್ನೆಲ್ಲ ಸಂಹಾರ ಮಾಡಿಬಿಡ್ತೀವಿ ಅನ್ನೋದು ನಮ್ಮ ಉದ್ದೇಶ ಆಗಿರಲಿಲ್ಲ ರೀ, ಯಾವತ್ತೂ ಆಗಿರಲಿಲ್ಲ. ನಮ್ಮ ಉದ್ದೇಶ ಇದ್ದಿದ್ದು ಉಗ್ರಗಾಮಿಗಳನ್ನ ಉಗ್ರಗಾಮಿಗಳ ಜೊತೆ ನಿಂತವರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ, ಪನಿಷ್ಮೆಂಟ್ ಅಂತಕ್ಕಂಥ ಪದ ಯೂಸ್ ಮಾಡಿದ್ರು ಮೋದಿಯವರು. ಅದನ್ನು ಗಟ್ಟಿ ಮಟ್ಟದಲ್ಲಿ ಕೊಟ್ಟಾಗಿತ್ತು. ಅದ್ರ ಜೊತೆಗೆ ಇನ್ಯಾವ್ಯಾವ ದೊಡ್ಡ ದೊಡ್ಡ ಡ್ಯಾಮೇಜ್ಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ವು ಎಲ್ಲಕ್ಕೂ ಉತ್ತರ ದೊಡ್ಡ ಮಟ್ಟದಲ್ಲಿ ಕೊಟ್ಟಾಗಿತ್ತು. ಚೇತರಿಸ್ಕೊಳ್ಳೋಕ್ಕೆ ಆಗದೇ ಇರತಕ್ಕಂತಹ ಮರ್ಮಾಘಾತವನ್ನು ಪಾಕಿಸ್ತಾನಕ್ಕೆ ಕೊಟ್ಟಾಗಿತ್ತು. 11 ಏರ್ ಬೇಸ್ಗಳು ಪುಡಿ ಪುಡಿ ಎದ್ದೋಗಿದ್ವು. ಏನು ಈ 11 ಏರ್ ಬೇಸ್ಗಳ ಮೇಲೆ ಅಟ್ಯಾಕ್ ಆಯ್ತಲ್ಲ, ಈ 11 ಏರ್ ಬೇಸ್ಗಳಲ್ಲಿ 2 ಏರ್ ಬೇಸ್ಗಳು ಭಾಳ ಪ್ರಮುಖ. ಒಂದು ಸರ್ಗೋದಾ, ಮತ್ತೊಂದು ಜಾಕೋಬಾಬಾದ್. ಯಾಕೆ ಅಂತ ಹೇಳಿದ್ರೆ ಇವೆರಡು ಏರ್ ಬೇಸ್ಗಳಿಂದನೇ ಅಣ್ವಸ್ತ್ರದ ಸಿಡಿತಲೆಗಳನ್ನು ಹೊತ್ತಂತಹ ಏರ್ಕ್ರಾಫ್ಟ್ಗಳು ಮೂವ್ ಆಗೋದು. ಇನ್ನೊಂದು ತುಂಬ ಸ್ಟ್ರಾಟಜಿಕ್ ಪಾಯಿಂಟ್ ಏನಂತ ಹೇಳಿದ್ರೆ, ಏನು ಪಾಕಿಸ್ತಾನದಲ್ಲಿರ್ತಕ್ಕಂಥ ಅಣ್ವಸ್ತ್ರಗಳನ್ನು ಸೇಫಾಗಿ ಮುಚ್ಚಿಟ್ಟಿರ್ತಕ್ಕಂಥ ಜಾಗಗಳಿರೋದು ಇದೇ ಏರ್ ಬೇಸ್ಗಳ ಪಕ್ಕದಲ್ಲಿ. ಕಿರಾಣ ಹಿಲ್ಸ್ ಅಂತ ಏನು ಹೇಳ್ತಾರೆ, ಅದು ಸರ್ಗೋದ ಪಕ್ಕದಲ್ಲೇ ಇದೆ. ಮತ್ತೊಂದು ಚಗಾಯ್ ಹಿಲ್ಸ್, ಅದು ಜಾಕೋಬಾಬಾದ್ನ ಅತ್ಯಂತ ಸನಿಹದಲ್ಲಿದೆ. ನೋಡಿ, ಇದರಲ್ಲಿ ಇನ್ನೊಂದು ಟೆಕ್ನಿಕಲ್ ಥಿಂಗ್ ಏನಾಯ್ತು ಅಂತ ಹೇಳಿದ್ರೆ, ನೋಡಿ ಮೊನ್ನೆ ಪ್ರೆಸ್ ಮೀಟ್ ನಡಿಬೇಕಾದ್ರೆ ನಮ್ಮ ಏರ್ ಮಾರ್ಷಲ್ AK ಭಾರತಿಯವ್ರನ್ನ ಒಬ್ಬ ಪತ್ರಕರ್ತ ಪ್ರಶ್ನೆ ಕೇಳಿದ್ರು, ಏನು ನೀವು ಕಿರಾಣ ಹಿಲ್ಸ್ ಮೇಲೆ ಅಟ್ಯಾಕ್ ಮಾಡಿದ್ದೀರಂತೆ ಅಂತ. ಆಗ ಒಂಥರ ಸರ್ಕ್ಯಾಸ್ಟಿಕ್ ಆಗಿ ಉತ್ತರ ಕೊಟ್ಟರು AK ಭಾರತಿಯವರು, ಕಿರಾಣ ಹಿಲ್ಸ್ನ ಅದೇನಂತ ನಮಗೆ ಗೊತ್ತೇ ಇಲ್ವಲ್ಲ ಅಂತ ಹೇಳಿ. ಅದ್ರ ಹಿಂದೆ ಇರ್ತಕ್ಕಂತಹ ಮರ್ಮವನ್ನು ಅರ್ಥ ಮಾಡ್ಕೊಳ್ಳೋಷ್ಟೇ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಯಾಕೆ ಈ ಮಾತನ್ನು ಹೇಳಿದ್ರು ಅಂತ ಹೇಳಿದ್ರೆ, ಈ ಎರಡು ಏನು ನೆರೆಹೊರೆಯ ದೇಶಗಳೇನಿದ್ದಾವೆ, ಅಣ್ವಸ್ತ್ರ ಹೊಂದಿರತಕ್ಕಂಥ ನೆರೆಹೊರೆಯ ದೇಶಗಳು ಭಾರತ ಮತ್ತು ಪಾಕಿಸ್ತಾನ, ಪ್ರತಿ ವರ್ಷ ಜನವರಿ 1ನೇ ತಾರೀಕು ನಮ್ಮ ನಮ್ಮ ನೆಲೆಗಳ ಪಟ್ಟಿಗಳನ್ನು ಎಕ್ಸ್ಚೇಂಜ್ ಮಾಡ್ಕೊತಾರೆ. ಯಾಕೆ ಅಂತ ಹೇಳಿದ್ರೆ ಆಮೇಲೆ ಹೇಳಬಾರ್ದಲ್ಲ, ನಮಗೆ ಗೊತ್ತೇ ಇರಲಿಲ್ಲ, ಏನೋ ಮಿಸೈಲ್ ಹಾರ್ಬಿಡ್ತು, ನಮ್ಗೆ ಅಲ್ಲಿರೋ ವಿಷಯನೇ ಗೊತ್ತಿರಲಿಲ್ಲ ಅಂತೇಳಿ ಹಾರಿಕೆ ಆಗಬಾರ್ದು ಅಂಥೇಳಿ ನೆಲೆಗಳ ಎಕ್ಸ್ಚೇಂಜ್ನ ಮಾಡ್ಕೊತಾರೆ. ಒಂದು ಮೂಲದ ಪ್ರಕಾರ ಈ ನೆಲೆಗಳ ಎಕ್ಸ್ಚೇಂಜ್ ಪಟ್ಟಿಯೊಳಗಡೆಗೆ ಕಿರಾಣ ಹಿಲ್ಸ್ನ ಅವ್ರು ತೋರಿಸೇ ಇಲ್ಲಂತೆ. ಹಾಗಾಗಿ ನಮ್ಮ ಏರ್ ಮಾರ್ಷಲ್ ಅವ್ರು ಹೇಳಿದ್ರು ನಮಗೇನು ಕಿರಾಣ ಹಿಲ್ಸ್ ಗೊತ್ತೇ ಇಲ್ಲ ಅಂಥೇಳಿ. ಆದರೆ ಈಗ ಬರ್ತಿರ್ತಕ್ಕಂಥ ಉಪಗ್ರಹ ಫೋಟೋಗಳು, ಈಗ ಬರ್ತಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಈ ಎರಡೂ ಬೇಸ್ಗಳ ಏನು ಟನಲ್ಗಳಿದೆ, ಈ ಟನಲ್ಗಳ ಮೇಲೆ ದೊಡ್ಡದಾಗಿ ದಾಳಿಯಾಗಿದೆಯಂತೆ. ಯಾರು ಮಾಡಿದಾರೋ ನಮಗಂತೂ ಗೊತ್ತಿಲ್ಲ, ದೊಡ್ಡ ಮಟ್ಟದ ದಾಳಿಯಾಗಿದೆ. ಈಗ ನೋಡಿ, ಅದಕ್ಕೋಸ್ಕರವೇ ಒಂದು ಎರಡು ದೊಡ್ಡ ಪ್ರಬಲ ಭೂಕಂಪಗಳು ನಡೆದವು. ಸುಮಾರು 4.0ಯಷ್ಟು ತೀವ್ರತೆ ಇರತಕ್ಕಂತಹ ಭೂಕಂಪ ನಡೀತು. ಅದರ ಎಪಿಸೆಂಟರು ಕಿರಾಣ ಹಿಲ್ಸ್. ಅದೇ ರಾತ್ರಿ ಮತ್ತೊಂದು ಭೂಕಂಪ ಆಯಿತು, ರಿಕ್ಟರ್ ಮಾಪನದಲ್ಲಿ 5.7 ಇತ್ತು. ಅದರ ಎಪಿಸೆಂಟರು ಚಗಾಯ್ ಹಿಲ್ಸ್. ಅದರರ್ಥ ಎಲ್ಲೋ ಅಣುಗಳ ವಿಕಿರಣ ಸೋರಿಕೆ ನಡೀತಾ ಇದೆಯೇನೋ ಅಂತ ಹೇಳಿ ಆ ಟನಲ್ಗಳೇ ಬ್ಲಾಸ್ಟ್ ಆಗಿದೆಯಂತೆ. ಏನು ಇದು ಭಾಳ ತುಂಬ ಡೀಟೇಲ್ಸ್ಗಳು ಬರ್ತಾ ಇದೆ. ಇವರು ಶಿವರೂರವರು NDTV.inನಲ್ಲಿ ದೊಡ್ಡ ಆರ್ಟಿಕಲ್ ಬರೆದಿದ್ದಾರೆ, ಭಾಳ ಸೋರ್ಸಸ್ನ ಇದು ಮಾಡಿಕೊಂಡು. ಮತ್ತೊಂದು ಆರ್ಟಿಕಲ್ ನ್ಯೂಯಾರ್ಕ್ ಟೈಮ್ಸಲ್ಲಿ ಬಂದಿದೆ. ಅವರು ಅವರ ಸ್ಟೇಟ್ ಡಿಪಾರ್ಟ್ಮೆಂಟು ಮತ್ತು ಅವರ ಸರ್ಕಾರಿ ಮೂಲಗಳನ್ನ ಉಲ್ಲೇಖ ಮಾಡಿ ಹೇಳ್ತಿರ್ತಕ್ಕಂಥ ಮಾತುಗಳಿದು.
ಏನಾಗಿದೆ, ಒಂದು ಸರಿ ವಿಕಿರಣ ಸೋರಿಕೆ ಶುರುವಾಗೋದ್ರೆ ಅಂದರೆ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಸ್ಥಳದೊಳಗಡೆಗೆ ಒಂದು 70ರಿಂದ 80 ಏನು ಅಣ್ವಸ್ತ್ರನ ಎತ್ತಿಟ್ಟಿರ್ತಾರೆ ಅಂದರೆ ಅದರಲ್ಲಿ ಒಂದು ಅಥವಾ ಎರಡು ಲೀಕ್ ಆದರೆ ಸಾಕು, ಮತ್ತು ಅದರೊಳಗಡೆ ಹೋಗೋಕ್ಕೆ ಆಗಲ್ಲ. ಇಲ್ಲಿ ಎರಡೂ ಕಡೆಗೂ ಈ ರೀತಿ ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಈಜಿಪ್ಟಿಂದ ಪ್ಲೇನ್ ಬಂದಿದೆಯಂತೆ, ಅಮೆರಿಕದಿಂದ ಪ್ಲೇನ್ ಬಂದಿದೆಯಂತೆ, ಆ ಭಾಗದಲ್ಲಿ ಸುತ್ತಾಡ್ತಾ ಇದೆಯಂತೆ, ಬೋರಾನ್ ಅಂತಕ್ಕಂತಹ ಒಂದು ಕೆಮಿಕಲ್ನ ಸಿಂಪಡಣೆ ಮಾಡ್ತಿದ್ದಾರಂತೆ. ಏನಿದು ಬೋರಾನ್? ವಿಕಿರಣಗಳನ್ನ ಹೀರ್ತಕ್ಕಂತಹ ಶಕ್ತಿ ಇರ್ತಕ್ಕಂಥ ಕೆಮಿಕಲ್ ಅದು. ಬೋರಾನ್ ಸಿಂಪಡಣೆ ಮಾಡ್ತಾ ಇದ್ದಾರಂತೆ, ಅಲ್ಲಿರ್ತಕ್ಕಂಥ ಜನಗಳನ್ನೆಲ್ಲ 30 ಕಿಲೋಮೀಟರ್ ಎವಾಕ್ಯುಲೇಟ್ ಮಾಡ್ತಾ ಇದ್ದಾರಂತೆ, ಅಂತೆ ಕಂತೆಗಳೇನೇನೆ. ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ಇನ್ನು ಜನ್ಮದಲ್ಲಿ ಏನು ಅಣ್ವಸ್ತ್ರಗಳನ್ನು ಪಾಕಿಸ್ತಾನ ಉಪಯೋಗ ಸಾಧ್ಯವೇ ಇಲ್ಲ, ಜನ್ಮದಲ್ಲಿ ಸಾಧ್ಯವೇ ಇಲ್ಲ, ಮುಗೀತದ ಅಣ್ವಸ್ತ್ರ ದೇಶ ಅಂತಕ್ಕಂಥ ಕಥೆನೇ ಮುಗೀತು. ಇನ್ನು ಉಳಿದಿರೋ ಒಂದೇ ದಾರಿ ಕಾಂಕ್ರೀಟ್ ಗಿಂಕ್ರೀಟ್ ಎಲ್ಲ ಹಾಕಿ ಅದನ್ನು ಮುಚ್ಚಿಬಿಡಬೇಕು ಪರ್ಮನೆಂಟಾಗಿ. ಇದು ಆಗಿದ್ರು ಆಗಿರ್ಬೋದು, ಗೊತ್ತಿಲ್ಲ, ಹಾಗಂತ ವೆಸ್ಟರ್ನ್ ಮೀಡಿಯಾಗಳು ಹೇಳ್ತಾ ಇದೆ. ಆದರೆ ಮೋದಿಯವರು ಈ ಯುದ್ಧ ನಿಲ್ಲಿಸಿದ್ದಾಕೆ ಅಥವಾ ಸೀಸ್ ಫೈರ್ ಹಾಕಿದ್ದಾಕೆ ಅಂತ ಹೇಳಿದ್ರೆ, ಭಾರತ ಏನು ಸಾಧಿಸಬೇಕು ಅಂತ ಬಯಸಿತ್ತು ಅದಷ್ಟನ್ನು ಅಚೀವ್ ಮಾಡಿದ್ದಾಗಿತ್ತು, ಅದಕ್ಕಿಂತ ಹೆಚ್ಚೇ ಅಚೀವ್ ಮಾಡಿದ್ದಾಗಿತ್ತು, ಅದಕ್ಕಿಂತ ಹೆಚ್ಚೇ ಅಚೀವ್ ಮಾಡಿ ಆಗಿತ್ತು. ಭಾರತ ಜಗತ್ತಿಗೆ ಒಂದೆರಡು ಸಂದೇಶ ಕೊಡಬೇಕಿತ್ತು. ಅದೇನಂತ ಹೇಳಿದ್ರೆ, ಭಾರತ ಅಭಿವೃದ್ಧಿ ಮಂತ್ರವನ್ನು ಪಠಿಸ್ತಿರ್ತಕ್ಕಂತಹ ಯುದ್ಧ ಪೀಪಾಸುವಲ್ಲದ ಶಾಂತಿಪ್ರಿಯ ಶಕ್ತಿಯುತ ರಾಷ್ಟ್ರ. ಅಭಿವೃದ್ಧಿಯ ಮಂತ್ರವನ್ನು ಪಠಿಸಿರ್ತಕ್ಕಂತಹ ನೋಡಿ, ಇವತ್ತು ಎಲ್ಲ ಜಗತ್ತಿನ ಎಲ್ಲ ದೇಶಗಳಿಗೂ ಡೆವಲಪ್ಮೆಂಟ್ ಬೇಕು. ಭಾರತ ದೊಡ್ಡ ಮಟ್ಟದಲ್ಲಿ ಡೆವಲಪ್ ಆಗ್ತಾದೆ, ಆರ್ಥಿಕ ವಿಚಾರದಲ್ಲಿ, ಇಂಡಸ್ಟ್ರಿಯಲ್ ವಿಚಾರದೊಳಗಡೆ, ವಾಣಿಜ್ಯ ವಿಚಾರದಲ್ಲಿ, ಎಲ್ಲ ಮಟ್ಟದಲ್ಲೂ ಜಗತ್ತಿನ ದೊಡ್ಡ ಶಕ್ತಿಯಾಗಿ ಬೆಳೀತಾ ಇದೆ. ಹಾಗಾಗಿ ಎಲ್ಲ ದೇಶಗಳು ನಮ್ಮ ಜೊತೆ ವ್ಯವಹಾರ ಮಾಡಲಿಕ್ಕೆ ಉತ್ಸುಕ ಆಗ್ತಾ ಇದ್ದಾವೆ, ಇಂಪೋರ್ಟ್ ಎಕ್ಸ್ಪೋರ್ಟ್ಗೆ ಹತ್ರ ಬರ್ತಾ ಇದ್ದಾವೆ, ಇಂಡಸ್ಟ್ರಿ ಮಾಡಲಿಕ್ಕೆ ನಮ್ಮ ಹತ್ರ ಬರ್ತಾ ಇದ್ದಾವೆ, ನಮ್ಮ ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳನ್ನ ಕೊಂಡ್ಕೊಳ್ಳೋಕ್ಕೆ ನಮ್ಮ ಹತ್ರ ಎಲ್ಲ ದೇಶಗಳು ಬರ್ತಿದ್ದಾವೆ. ಈ ಸಂದೇಶವನ್ನು ಭಾರತ ಕೊಡಬೇಕಿತ್ತು. ಅದ್ರ ಜೊತೆಗೇನೆ ಯುದ್ಧ ಪೀಪಾಸುವಲ್ಲ. ಯಾಕೆ ಅಂತ ಹೇಳಿದ್ರೆ ಯುದ್ಧ ಪೀಪಾಸು ದೇಶಗಳ ಹತ್ರ ಯಾರು ವ್ಯವಹಾರ ಮಾಡಲಿಕ್ಕೆ ಇಷ್ಟಪಡಲ್ಲ. ಇವಾಗ ನಾರ್ತ್ ಕೊರಿಯಾ ಇದೆ, ಯಾರು ವ್ಯವಹಾರ ಮಾಡ್ತಾರೆ ಅವ್ರ ಜೊತೆಗೆ? ಸಿರಿಯಾ ಇದೆ, ಯಾರು ಅವ್ರ ಜೊತೆಗೆ ವ್ಯವಹಾರ ಮಾಡ್ತಾರೆ? ಭಾರತ ಯುದ್ಧ ಪೀಪಾಸುವಲ್ಲ, ಶಾಂತಿಪ್ರಿಯ ಆದರೆ ಶಕ್ತಿಯುತವಾದ ರಾಷ್ಟ್ರ. ಈ ಸಂದೇಶ ಕೊಡಬೇಕಿತ್ತು. ದೊಡ್ಡ ಸಂದೇಶವನ್ನು ಜಗತ್ತಿಗೆ ಕೊಟ್ಟಾಯಿತು ಭಾರತ. ಅದ್ರ ಜೊತೆಗೆ ಎರಡನೇ ಸಂದೇಶ ಏನು ಕೊಡಬೇಕಿತ್ತು ಅಂತ ಹೇಳಿದ್ರೆ, ನಾವು ನಮ್ಮ ಸುದ್ದಿಗೆ ಯಾರಾದರೂ ಬಂದರೆ ನಾವು ಅಂಥವ್ರನ್ನ ಬಿಡಲ್ಲ, ಒಳಗಡೆ ನುಗ್ಗಿ ಸೊಂಟ ಮುರಿತೀವಿ ಅಂತ ಹೇಳಿ ಈ ಸಂದೇಶವನ್ನು ಚೈನಾಗೂ ಕೊಡಬೇಕಿತ್ತು, ಅಮೆರಿಕ ಕೊಡಬೇಕಿತ್ತು, ಟರ್ಕಿಗೂ ಕೊಡಬೇಕಿತ್ತು, ಅಜ್ಬೇಕಿಸ್ತಾನ್ಗೂ ಕೊಡಬೇಕಿತ್ತು, ಎಲ್ಲ ದೇಶಗಳಿಗೂ ಕೊಡಬೇಕಿತ್ತು. ಸ್ಪಷ್ಟ ಸಂದೇಶವನ್ನು ಕೊಟ್ಟಾಯಿತು. ಎರಡನೇದು, ಪಾಕಿಸ್ತಾನಕ್ಕೂ ಕೆಲವು ಸಂದೇಶಗಳನ್ನ ಕೊಡಬೇಕಿತ್ತು. ನೀವೇನಾದರೂ ಉಗ್ರರ ಪೋಷಣೆ ಮಾಡಿದ್ರೆ ನಿಮ್ಮನ್ನು ನಾಶ ಮಾಡೋವರೆಗೂ ನಾವು ಬಿಡೋದಿಲ್ಲ. ಕೇವಲ ಶಸ್ತ್ರಾಸ್ತ್ರಗಳಿಂದ ಅಷ್ಟೇ ಅಲ್ಲ, ನೀರಿಂದ, ವ್ಯಾವಹಾರಿಕವಾಗಿ, ಮೆಡಿಸಿನ್ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ನಿಮ್ಮನ್ನು ಮುಗಿಸ್ತೀವಿ ನಾವು, ನಿಮ್ಮನ್ನು ಬದುಕೋಕೆ ಬಿಡೋದಿಲ್ಲ. ಹಾಗಾಗಿ ಉಗ್ರವಾದವನ್ನು ಪೋಷಣೆ ಮಾಡೋದು ಮೊದಲನೇ ಬಿಡಿ, ಬಿಟ್ಟರೆ ನಿಮ್ಮ ಸೊಂಟ ಮುರಿತೀವಿ ಅಂತೇಳಿ ಆ ಸಂದೇಶವನ್ನು ಕೊಡಬೇಕಾಯಿತು, ಅದನ್ನು ಕೊಟ್ಟಾಯಿತು. ಜೊತೆಗೆ ಯಾವ ಗುರಿಯನ್ನು ಇಟ್ಕೊಂಡು ಭಾರತ ಹೊರಟಿತ್ತು, ಆ ಗುರಿಯ 3 ಪಟ್ಟನ್ನು ಅಚೀವ್ ಮಾಡಾಗಿತ್ತು, ಎಲ್ಲವನ್ನ ಸಾಧಿಸಾಗಿತ್ತು. ಹಾಗಾಗಿ ಏನು ಪ್ರಸ್ತಾವನೆ ಬಂತು, ಏನು ಕಾಡಿಬೇಡಿ ಕೇಳಿಕೊಂಡು DGMO, Pakistan DGMO ದಯಮಾಡಿ ಇದನ್ನು ಸದ್ಯಕ್ಕೆ ನಿಲ್ಲಿಸಿ ಅಂತೇಳಿ ಅದಕ್ಕೆ ಒಂದು ಟೆಂಪೊರರಿ ಕಾಮ ಹಾಕಿದೆ ಅಷ್ಟೇನೆ, ಫುಲ್ ಸ್ಟಾಪ್ ಅಲ್ಲ ಇದು. ಮತ್ತೇನಾದರೂ ಬಾಲ ಬಿಚ್ಚಿದ್ರೆ.